ನಮಸ್ಕಾರಗಳು ವೀಕ್ಷಕರೇ. ಗೂಗಲ್ನ 8.5 ಬಿಲಿಯನ್ ಜನ ಗೂಗಲ್ನ ಸರ್ಚ್ ಮಾಡ್ತಾರೆ. ಗೂಗಲ್ನ ಪ್ರತಿದಿನ ಒಬ್ಬ ವ್ಯಕ್ತಿ ಒಂದು ಬಾರಿಯಾದರೂ ಸರ್ಚ್ ಮಾಡೇ ಇರ್ತಾನೆ. ಗೂಗಲ್ ಮ್ಯಾಪ್, ಗೂಗಲ್ ಜಿಮೇಲ್, ಪ್ರತಿ ಗೂಗಲ್ನ ಪ್ರತಿ ಪ್ರಾಡಕ್ಟು ಫ್ರೀ. ಆದರೆ ಹೇಗೆ ಗೂಗಲ್ಗೆ ಇನ್ಕಮ್ ಬರುತ್ತೆ? ಗೂಗಲ್ ಇಷ್ಟೆಲ್ಲ ಫ್ರೀ ಕೊಟ್ಟರು ಗೂಗಲ್ನ ಮಾರ್ಕೆಟ್ನ ಅಂತರ ಟ್ರಿಲಿಯನ್ಗಿಂತ ಹೆಚ್ಚಿದೆ. ಗೂಗಲ್ ಅತಿ ದೊಡ್ಡ ಶ್ರೀಮಂತ ಕಂಪ್ನಿಯಾಗಿದ್ದು ಹೇಗೆ? ನಾವೇನಾದರೂ ಯಾವುದ್ರ ಬಗ್ಗೆ ತಿಳ್ಕೊಬೇಕಾಗಿದೆ ಅಂದರೆ ಗೂಗಲ್ನ ಸರ್ಚ್ ಮಾಡ್ತೀವಿ. ಮಾರ್ಕೆಟ್ನಲ್ಲಿ ಹೊಸ ಮೊಬೈಲ್ ಬಂದಿದೆ ಅಂದರೆ ಅದ್ರ ಬಗ್ಗೆ ನಾವು ತಿಳ್ಕೊಬೇಕಂದ್ರೆ ನಾವು ಮೊದಲಾಗಿ ಸರ್ಚ್ ಮಾಡೋದು ಗೂಗಲ್. ಗೂಗಲ್ ಆರಂಭವಾಗಿದ್ದು 1998ರಲ್ಲಿ. ಗೂಗಲ್ ಒಂದು ಕಾಲೇಜ್ ಪ್ರಾಜೆಕ್ಟ್ ಮುಖಾಂತರ ಗೂಗಲ್ನ ಇದನ್ನು ಪ್ರಾರಂಭ ಮಾಡಿದವರು ಲ್ಯಾರಿ ಪೇಜ್, ಸರ್ಗೆ ಬ್ರಿನ್. ಗೂಗಲ್ ಕಂಪ್ನಿಯ ಮೊದಲನೇ ಹೆಸರು ಒಂದು ನಂಬರ್ ಹೆಸರು. ಒಂದರ ಮುಂದೆ ಮೂರು ಸೊನ್ನೆ ಬಂದರೆ ಅದು 1000 ಆಗುತ್ತೆ. ಒಂದರ ಮುಂದೆ ಐದು ಸೊನ್ನೆ ಬಂದರೆ ಅದು 1 ಲ್ಯಾಕ್ ಆಗುತ್ತೆ. ಅದೇ ರೀತಿ ಒಂದರ ಮುಂದೆ 100 ಸೊನ್ನೆ ಬಂದರೆ ಅದು ಗೂಗಲ್ ಆಗುತ್ತೆ. ಒಂದೊಂದೇ ಹೆಜ್ಜೆಯಾಗಿ ಗೂಗಲ್ ಮುಂದೆ ಹೋಗ್ತಾ 2004ರಲ್ಲಿ ಗೂಗಲ್ ಜಿಮೇಲ್ನ ಲಾಂಚ್ ಮಾಡ್ತಾರೆ. 2005ರಲ್ಲಿ ಗೂಗಲ್ ಮ್ಯಾಪ್, 2006ರಲ್ಲಿ ಯೂಟ್ಯೂಬ್ನ ಕಬ್ಜಾ ಮಾಡುತ್ತೆ. 2008ರಲ್ಲಿ ಗೂಗಲ್ ಕ್ರೋಮ್ನ ಲಾಂಚ್ ಮಾಡುತ್ತೆ. ಗೂಗಲ್ ಮುಂದೆ ಬಂದಂತೆ ಹಾರ್ಡ್ವೇರ್ ಕಡೆಗೂ ಗೂಗಲ್ ಕಾಲಿಡುತ್ತಾ ಬರುತ್ತೆ. ಮೊಬೈಲ್, ಲ್ಯಾಪ್ಟಾಪ್ ಇನ್ನಿತರ ವಸ್ತುಗಳನ್ನು ಲಾಂಚ್ ಮಾಡುತ್ತೆ ಗೂಗಲ್.